Raghuram ಅವರೇ, ಹಲವಾರು ಎಪಿಸೋಡ್ಗಳಾದ ಮೇಲೆ ಮುಖ್ಯ ವಿಷಯಕ್ಕೆ ಬರ್ತಾ ಇದ್ದೀನಿ. ಚೆಲುವೆಯೇ ನಿನ್ನ ನೋಡಲು ಹೇಗೆ ಶುರುವಾಯಿತು, ನಿಮಗೆ ಏನು ಅನುಭವ ಕೊಟ್ಟಿತು, ಜೊತೆಗೆ ಇವತ್ತು ಅದರ ಬಗ್ಗೆ ನೆನೆಸ್ಕೊಂಡ್ರೆ ನಿಮ್ಗೆ ಏನು ಅನಿಸುತ್ತೆ?
ಸರ್ ಅದು ನ
ಮುಕ್ತವಾಗಿ ಹೇಳಿ, ನೀವು ಯಾವುದನ್ನೂ ಒಳಗಿಟ್ಕೊಂಡು ಹೇಳಲ್ಲ, ಮುಕ್ತವಾಗಿ ಮಾತಾಡ್ತೀರಿ ಅದಕ್ಕೆ.
ಇಲ್ಲ ಸರ್, ನಾನು ಸರ್ ಅದು ನನ್ನ ಮಗು ಸರ್.
ಹ್ಞೂ
ಸಿನಿಮಾ ಫ್ಲಾಪ್ ಆಗಿದೆ ಅಂತ ಎಲ್ರಿಗೂ ಗೊತ್ತು. ಫ್ಲಾಪ್ ಆಗೋದಕ್ಕೆ ಸಿನಿಮಾ ಕೆಟ್ಟಿದ್ದಿದ್ದು ಫ್ಲಾಪ್ ಆಗಿದೆ ಅನ್ನೋದೊಂದೇ ಕಾರಣ ಇರೋದಿಲ್ಲ ಸರ್.
ಹ್ಞೂ ಹ್ಞೂ
ನನ್ನ ಟೈಮು, ನನ್ನ ಅದೃಷ್ಟ ಎಲ್ಲವೂ ಕಡೆ ಇರುತ್ತೆ. ಆಮೇಲೆ ನಾನು ಯಾರನ್ನೂ ಯಾವ ವಿಷಯಕ್ಕೂ ಆ ಪಿಕ್ಚರ್ ವಿಚಾರವಾಗಿ ಬ್ಲೇಮ್ ಮಾಡೋದಕ್ಕೆ ಇಷ್ಟಪಡಲ್ಲ.
ಹ್ಞೂ
ಪಬ್ಲಿಸಿಟಿ ಕಡಿಮೆ ಆಯಿತು, ನನ್ನ ಹಣೆ ಬರ ಸರ್. ಜನಕ್ಕೆ ಪರ್ಟಿಕ್ಯುಲರ್ಲಿ ಶಿವಣ್ಣನ ಅಭಿಮಾನಿಗಳಿಗೆ ಅವ್ರಿಗೆ ಬೇಕಾಗಿರುವಂಥ ಊಟ ನಾನು ಬಡಿಸ್ಲಿಲ್ಲ, ಇದು ಸತ್ಯ, ಇದು ಇದು ವಾಸ್ತವ.
ಹ್ಞೂ
ಅಂದರೆ ನಾನು ಅವತ್ತೇನು ಯೋಚನೆ ಮಾಡಿದ್ದೆ ನನ್ನ ಅಂದರೆ, ನಮ್ಮ ಶಿವಣ್ಣನ ಒಂದು ಶಾರುಖ್ ಖಾನ್ ಥರ ತೋರಿಸೋಣ, ಒಂದು ಡಿ ಡಿ ಎಲ್ ಜನ ಶಾರುಖ್ ಖಾನ್ ಏನಿದ್ರು ಕನ್ನಡದಲ್ಲಿ ನಾವು ಶಿವಣ್ಣನ ಹತ್ರ ಮಾಡೋಣ ಅಂತ ನಾನು ಕನ್ಸ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ನಾನು ಕಂಡಿದ್ದ ಕನಸು ಜನಕ್ಕೆ ತಲುಪಲಿಲ್ಲ. ಸೊ ಇದು ತಪ್ಪು ನಂದೇನೆ. ನಾನೆಲ್ಲೋ ಇದು ಅವರಿಂದ ವೀಕ್ ಆಯಿತು ಪಿಕ್ಚರು, ಇವರಿಂದ ವೀಕ್ ಆಯಿತು ಸರ್. ಸಿನಿಮಾ ಸೋತಿರೋದು ನಿಜ, ಅದೆಲ್ಲೂ ನಾನು ಗೆದ್ದಿದೆ. ಆದರೆ ಕೆಲವರು ಪ್ರತಿಬಿಂಬಿಸೋ ಥರ ಆ ಮಟ್ಟದಲ್ಲೆಲ್ಲ ಡಿಸಾಸ್ಟರ್ ಆಗಿಲ್ಲ ಸರ್ ಪಿಕ್ಚರು.
ಹಾಂ ಹಾಂ
ಯಾಕೆಂದರೆ ನಾನೇ ಆ ಸಿನಿಮಾದ ಸ್ಯಾಟಲೈಟ್ ರೈಟ್ಸ್ ಅವತ್ತಿನ ಇವತ್ತಿಗೂ ನನ್ನ ಹತ್ರ ಅಗ್ರಿಮೆಂಟ್ ಇದೆ ಸರ್.
ಹ್ಞೂ
ನಾನೇ ಟಿ ವಿ ರೈಟ್ಸ್ನ ವ್ಯಾಪಾರ ಮಾಡಿದ್ದು, ಒಂದು ಕೋಟಿ ನಲವತ್ತು ಲಕ್ಷಕ್ಕೆ ವ್ಯಾಪಾರ ಮಾಡಿದ್ದೀನಿ ಅವತ್ತಿನ ದಿವಸದಲ್ಲಿ.
ಹ್ಞೂ ಆ ಕಾಲಕ್ಕೆ. ಹ್ಞೂ
ಅವತ್ತು ಬೇರೆ ಸಿನಿಮಾಗಳು ಎಂಬತ್ತು ಲಕ್ಷ ತೊಂಬತ್ತು ಲಕ್ಷ ಇತ್ತು.
ಹ್ಞೂ
ಅವತ್ತಿನ ದಿವಸದಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಬರೀ ಟಿ ವಿ ರೈಟ್ಸಿಂದ ಮಾಡಿದ್ದೀನಿ.
ಹ್ಞೂ ಹ್ಞೂ
Audio ರೈಟ್ಸು ಡಿ ಜೆ ಅವಾಗ ಸಿ ಡಿ ರೈಟ್ಸ್ ಅಂತ ಮಾಡ್ತಿದ್ವಿ.
ಹೌದು.
ಇವೆರಡನ್ನ ಸೇರಿ ನಲವತ್ತೈದು ಲಕ್ಷ ಮಾಡಿದ್ದೀನಿ. ಎರಡರದ್ದು ಅಗ್ರಿಮೆಂಟ್ ನನ್ನ ಹತ್ರನೇ ಇದೆ. ಸೊ ನನ್ನ ಕಡೆಯಿಂದನೇ ಆ ಪಿಕ್ಚರ್ಗೆ ಹತ್ತತ್ರ ಎರಡು ಕೋಟಿ ತನಕ ನಾನು ವ್ಯಾಪಾರ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಅಂದರೆ ಸ್ಕ್ರೀನಿಂಗ್ ಅಲ್ಲದೇ ಟಿ ವಿ ರೈಟ್ಸು ಥಿಯೇಟ್ರಿಕಲ್ ಬಿಟ್ಟು ಬಿಟ್ಟೇನೆ ಎರಡು ಕೋಟಿ ವ್ಯಾಪಾರ ಆಗಿದೆ.
ಥಿಯೇಟ್ರಿಕಲ್ ಬಿಟ್ಟು ಥಿಯೇಟ್ರಿಕಲ್ ಬಿಟ್ಟು ಥಿಯೇಟ್ರಿಕಲ್ ಬಿಟ್ಟು T V rights and audio rights ಅವ್ರಿಗೆ ಲಾಸೇ ಪಾಪ. ಯಾರು ನಿರ್ಮಾಣ ಮಾಡಿದ್ದಾರೆ ನನಗೆ ನಿಜವಾಗ್ಲೂ ಅದು ಲಾಸೇ. ನಾನು ಅವ್ರಿಗೆ ಲಾಭ ಆಗಿದೆ ಸುಳ್ಳು ಹೇಳ್ತಿದ್ದಾರೆ ನಾನು ಅದೆಲ್ಲ ಹೇಳಲ್ಲ.
ಹಾಂ
ಆದರೆ ಅಂದ್ಕೊಂಡ್ರು ಅಷ್ಟೆಲ್ಲ ಲಾಸ್ ಆಗಿಲ್ಲ. But whatever loss is a loss.
ಹೌದು
ಅದು ನಾನು ಕವರ್ ಮಾಡಿಕೊಂಡು ಶೇಡ್ ಮಾಡಿಕೊಂಡು ಮರೆಯೋಕ್ಕಾಗಲ್ಲ. ನಾಳೆ ಇವತ್ತಿನಿಂದ ಪಿಕ್ಚರು ಫ್ಲಾಪ್ ಆಯಿತು ಅಂದ ತಕ್ಷಣ ಅದು ನನ್ನ ಮಗು ಅಂತ ಹೇಳಲ್ಲ sir. I am a proud father of that Cheluve Ninna Nodalu.
ಹೌದು.
ನನ್ನ ಮಗು ಸರ್ ಅದು, ನನ್ನ ಜೀವ ಅದು. ಅದು ಎಷ್ಟು ನಾನು ನಾಳೆ ಮುದ್ದೆ ಸಿನಿಮಾ ಮಾಡ್ತೀನೋ ಮಾಡಲ್ವೋ ಅಥವಾ ಗೊತ್ತಿಲ್ಲ, ಏನೇ ಮಾಡಿದ್ರು that film will be a very special film. ಬೇರೆ ಯಾರಿಗೂ ಅದೇನು ಅಲ್ಲದೆ ಇರ್ಬೋದು, ನನಗೆ ತುಂಬ ದೊಡ್ಡದದು.
ಹ್ಞೂ
ಬಟ್ ಈ ನಿಟ್ಟಿನಲ್ಲಿ ನಾನು ನೆನೆಸ್ಕೊಳ್ಬೇಕಾಗಿರೋದು ನಿರ್ಮಾಪಕ ಎನ್ ಎಂ ಸುರೇಶ್ ಅವ್ರನ್ನ.
ಹ್ಞೂ
ಯಾಕೆ ಅಂತಂದರೆ ಅವ್ರಿಗೂ ಕೂಡ ನನ್ನಿಂದ ಕೆಲವೊಂದು ಸಾಕಷ್ಟು ಉಪಯೋಗಗಳು ಪ್ರಯೋಜನಗಳಾಗಿತ್ತು. ಅವರು ನಿರ್ಮಾಣ ಮಾಡಿದಂಥ ಕಾರಂಜಿ ಇರ್ಬೋದು, ತನನಂ ತನನಂ ಇರ್ಬೋದು, ಗಾಂಧಿ ಸ್ಮೈಲ್ಸ್ ಅನ್ನೋ ಸಿನಿಮಾ ಇರ್ಬೋದು.
ಹ್ಞೂ
ಈ ಸಿನಿಮಾಗಳೆಲ್ಲನೂ ಬರೀ ಚೆಲುವೆ ನೀನು ನೋಡಲು ಅಲ್ಲ, ಮಾರ್ಕೆಟಲ್ಲಿರೋ ಮೊತ್ತಕ್ಕಿಂತ ಜಾಸ್ತಿ ಟಿ ವಿ ರೈಟ್ಸ್ನ ನಾನು ಮಾಡಿಸ್ಕೊಟ್ಟಿದ್ದೀನಿ. ನಾನು ಅವಾಗ ಚಾನಲಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಇವತ್ತವರೆಗೂ ಸರ್ ಎದೆ ತಟ್ಟು ಹೇಳ್ತೀನಿ, ನಾನು ಯಾವ ಪ್ರೊಡ್ಯೂಸರ್ ಹತ್ರನೂ ಕಮಿಷನ್ ತೊಗೊಂಡೆಲ್ಲ ಆ ವ್ಯವಹಾರಗಳು ಮಾಡಿಲ್ಲ.
ಹ್ಞೂ ಹ್ಞೂ
ಆ ಥರ ಮಾಡಿದ್ದಿದ್ರೆ ಇಷ್ಟೊತ್ತು ನನ್ನ ಫೈನಾನ್ಷಿಯಲ್ ಪೊಸಿಷನ್ ಬೇರೆಯೇ ಇರೋದು.
ಹ್ಞೂ ಇರೋದು.
ನಾನು ಎರಡು ಚಾನಲೆಲ್ಲ ಕೆಲಸ ಮಾಡ್ತಿದ್ದೆ.
<laughs> ಹ್ಞೂ
ಒಂದೊಂದು ಸಿನಿಮಾ ಇಲ್ಲ ಎರಡು ಚಾನಲ್ ಸೇರಿ ಹತ್ರ ಹತ್ರ ಮುನ್ನೂರೈವತ್ತಿಂದ ನಾನ್ನೂರು ಪಿಕ್ಚರ್ ಟಿ ವಿ ರೈಟ್ಸ್ ಮಾಡಿದ್ದೀನಿ. ಒಂದೊಂದು ಪಿಕ್ಚರ್ಗೆ ಕನಿಷ್ಠ ಪಕ್ಷ ಇಪ್ಪತ್ತೈದು ಸಾವಿರ ಕಮಿಷನ್ ಅಂತ ನಾನು ತೊಗೊಂಡಿದ್ದಿದ್ರು.
ಹ್ಞೂ
ನನ್ನ ಫೈನಾನ್ಷಿಯಲ್ ಪೊಸಿಷನ್ ಇವತ್ತು ಬೇರೆ ಥರ ಇರೋದು. ಅವತ್ತು ಕೊಡೋರು ಪ್ರೊಡ್ಯೂಸರ್ಸ್ ಕೂಡ. ಅವತ್ತು ನನಗನ್ಸೋದೇನೋ, ನಾವು ಇಂಡಸ್ಟ್ರಿ ನಂಬ್ಕೊಂಡು ಬರ್ತಾ ಇದೀವಿ, ನಾವು ಇಲ್ಲೇ ದುಡ್ಡು ತಗೊಬಾರ್ದು, ದುಡ್ಡು ಮೇಲೆ ಆಸೆ ಇಲ್ಲ ಅಂತಲ್ಲ ಸರ್, ಎಲ್ರಿಗೂ ದುಡ್ಡು ಮೇಲೆ ಆಸೆನೇ, ಆದರೆ ಈ ಭಯ ಇತ್ತು.
ಇರುತ್ತೆ.
ಹಾಗಾಗಿ ಅದ್ರ ಕಡೆಗೆ ನನಗೆ ಗಮನ ಹೋಗಲಿಲ್ಲ. ಎಷ್ಟೋ ಜನ ಹೀರೋಗಳು ಅವಾಗ ಫೋನ್ ಮಾಡ್ಬಿಟ್ಟು ನನಗೆ ಈ ಪಿಕ್ಚರ್ ಒಂದು ವ್ಯಾಪಾರ ಮಾಡ್ಕೊಟ್ಟು ಫೋನ್ಗಳಲ್ಲಿ ಮಾಡಿಕೊಟ್ಟಿದ್ದೆ ಸರ್ ವ್ಯಾಪಾರ.
ಹ್ಞೂ ಹ್ಞೂ
ಅದರಲ್ಲಿ ನೆನೆಸ್ಕೊಂಡವರು ಸುದೀಪ್ ಸರ್. ನನ್ನ ಮಿಸ್ಸಿಂಗ್ ಬಾಯ್ ಸಿನಿಮಾ ಟ್ರೈಲರ್ ರಿಲೀಸಿಗೆ ಬಂದಾಗ ಅವರ cinema autograph, my autograph picture ವ್ಯಾಪಾರ ಆಗದೆ, ಅವರು ಅಷ್ಟು ದೊಡ್ಡ ವ್ಯಕ್ತಿಗೆ ನಾನು ಮಾಡಿದ ಸಣ್ಣ ಕೆಲಸ ಹೇಳೋ ನೆಸೆಸಿಟಿ ಇರಲಿಲ್ಲ.
ಹ್ಞೂ ಹ್ಞೂ
ನಾನು ನೀವು ಇದ್ದಾಗ ಇಲ್ಲಿ ಕೂತ್ಕೊಂಡು ಹೇಳೋದು ಬೇರೆ, ಒಂದು ಸಭೆಯಲ್ಲಿ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಅದು ಓಪನ್ ಆಗಿ ಸುದೀಪ್ ಸರ್ ಅದಿದೆ. ಸೊ ಅದು ಆ ವ್ಯಕ್ತಿಯ ದೊಡ್ಡ ಗುಣ.
ಹ್ಞೂ ಹ್ಞೂ
ಈ ಥರ ಸಾಕಷ್ಟು ಜನಕ್ಕೆ ನಾನು ನನ್ನ ಕೈಲಾಗಿದ್ದು ಮಾಡಿದ್ದೀನಿ. ಎನಿವೆ, ಕಮಿಂಗ್ ಬ್ಯಾಕ್ ಟು ಚೆಲುವೆ ನಿನ್ನ ನೋಡಲು, ಅದ್ಭುತವಾದ ಅನುಭವ ಸರ್, ಅದ್ಭುತವಾದ ಅನುಭವ.
ಹ್ಞೂ
ಅದು ಸುಮಾರಾಗಿದ್ದರು ಪಿಕ್ಚರು, ಡಿಸಾಸ್ಟರ್ ಅಂತ ಕೆಲವರು ಹೇಳ್ತಾರೆ, ಡಿಸಾಸ್ಟರ್ ಎಲ್ಲ ಅಲ್ಲ ಪಿಕ್ಚರು, ಫ್ಲಾಪ್ ಒಪ್ಕೋತೀನಿ, ಬಟ್ ಪಾತಾಳಕ್ಕೆಲ್ಲ ಹೋಗಿಲ್ಲ. ಏಳು ವಾರ ಹೋಗಿದೆ ಸರ್ ಪಿಕ್ಚರು ನರ್ತಕಿ ಥಿಯೇಟ್ರಲ್ಲಿ ವಿತೌಟ್ ಡೆಫಿಷಿಟು.
ಹ್ಞೂ ಹ್ಞೂ
ಏಳು ವಾರ ಹೋಗೋ ಪಿಕ್ಚರ್ನ ನೀವು ಡೆಫಿಷಿಟ್ ಅಂತ ಹೇಳೋದಕ್ಕಾಗಲ್ಲ.
ಹ್ಞೂ
ಬಟ್ ಎನಿವೆ, ಫ್ಲಾಪ್ ಅನ್ನೋ ಒಂದು ಲೇಬಲ್ ಹಾಕಿದ್ದೀರಾ, ಆ ಲೇಬಲ್ಗೆ ನಾನೇ ಅಂಟಿಸ್ಕೊತೀನಿ ಅದನ್ನು, ನಾನು ಯಾರ ಮೇಲೂ ಇದು ಮಾಡೋಕ್ಕೋಗಲ್ಲ. ಬಟ್ ಅದು ನನ್ನ ಮಗು ಸರ್. ತಪ್ಪು ಮಾಡಿದ್ದೀನೇನೋ ನಾನು ಒಬ್ಬ ನಿರ್ದೇಶಕನಾಗ, ನಾನು ಚೆನ್ನಾಗಿ ಮಾಡಿದೆ, ಜನಗಳ ಸಿನಿಮಾ ನೋಡಲಿಲ್ಲ ಅಂತ ಹೇಳಿಲ್ಲ. ನಾನು ಅದ್ಭುತವಾದ ಸಿನಿಮಾ ಮಾಡಿಲ್ಲದೆ ಇರ್ಬೋದು ಸರ್, ಕಳಪೆ ಸಿನಿಮಾ ಅಂತೂ ಮಾಡಿರಲಿಲ್ಲ.
ಹ್ಞೂ
ಆದರೆ ಅದು ಜನಕ್ಕೆ ತಲುಪಲಿಲ್ಲ, ಇಷ್ಟ ಆಗಲಿಲ್ಲ, I accept it. So ನನಗೆ ತುಂಬ ಒಂದು ಸ್ಪೆಷಲ್ ಮೂಮೆಂಟು ಸರ್ ಚೆಲುವೆ ನಿನ್ನ ನೋಡಲು. ಯಾರಿಗೆ ಅದು ಆಪ್ತಾನೋ ಅಥವಾ ಯಾರು ಅದನ್ನು ನೆನೆಸ್ಕೊತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್. ನನಗಂತೂ ನನ್ನ ಚೆಲುವೆ ನನ್ನ ಎದೆಲೇ ಇರ್ತಾಳೆ ಸರ್ ಯಾವಾಗಲೂ
ಹೇಗೆ ಶುರುವಾಯ್ತು ಅದರ ನಿರ್ಮಾಣ?
ಸರ್. ಅದು ನಾನು ಅದಕ್ಕೆ
ನೀವು ನಿರ್ದೇಶಕನ ಕ್ಯಾಪ್ ಧರಿಸಿದಂಥ ಮೊದಲ ಸಿನಿಮಾ ಅಲ್ವಾ ಅದು?
ಸರ್ ಅದಕ್ಕೆ ಬೇರೆ ಒಂದು ಅಂದರೆ ಲೈನ್ ಅದೇ ಇದ್ದಿದ್ದು, ಬಟ್ ಕಾನ್ಸ್ ಕಾನ್ಸೆಪ್ಟ್ ಅದೇನೆ, ಬಟ್ ಸ್ಕ್ರೀನ್ ಪ್ಲೇ ಎಲ್ಲ ಬೇರೆ ಇದ್ದಿದ್ದು. ಇನ್ನೊಬ್ಬ ಹೀರೋಗೆ ನಾನು ಮಾಡಬೇಕಾಗಿತ್ತು ಆ ಪಿಕ್ಚರು.
ಹ್ಞೂ ಹ್ಞೂ ಹ್ಞೂ
ಆ ಹೀರೋ ಮಾಡಬೇಕಾಗಿತ್ತು. ಅಲ್ಲೇನಾಯಿತು, ನಮ್ಮ ಅಶ್ವಿನಿ ರಾಮ್ಪ್ರಸಾದ್ ಅವರೇ ಪ್ರೊಡ್ಯೂಸರ್ ಇದ್ದಿದ್ದು ಅದಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಮಾಡಿಸಿದ ಟೈಟ್ಲು ಜೊತೆಗಾರ, ಬೇರೆ ಹೀರೋ. ಆಮೇಲೆ ಅವರು ಜೊತೆಗಾರ ಅಂತ ನೆನಪಿರಲಿ ಪ್ರೇಮ್ ಅವ್ರನ್ನ ಇಟ್ಬಿಟ್ಟು ಬೇರೆ ಸಿನಿಮಾ ಮಾಡಿದ್ರು.
ಹ್ಞೂ ಹ್ಞೂ
ನಂದೇ ಟೈಟ್ಲು ಜೊತೆಗಾರ ಟೈಟ್ಲು ನಂದೇ ಅದು. ಅದನ್ನ ಇಟ್ಬಿಟ್ಟು ಮಾಡಬೇಕಾಗಿತ್ತು. ಆ ಹೀರೋಗೂ ಓಕೆ ಆಯಿತು. ಆದರೆ ಆ ಹೀರೋಗೆ ಸಂಬಂಧಪಟ್ಟಿದ್ದ ಮ್ಯಾನೇಜರ್ಗೆ ನನಗೆ ರಾಮ್ಪ್ರಸಾದ್ ಅವ್ರಿಗೆ ಒಂದು ಡೇಟಿನ ವಿಷಯದಲ್ಲಿ ಒಂದು ಭಿನ್ನಾಭಿಪ್ರಾಯ ಬಂತು. ಆಮೇಲೆ ನಿಲ್ಸಬಿಟ್ವಿ, ಅಯ್ಯೋ ಹೋಗಯ್ಯ ಬೇಡ ಸಿನಿಮಾನೂ ಬೇಡ ಏನೂ ಬೇಡ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ವಿ. ಆಮೇಲೆ ನಾನು ಮಾ ಮಾದೇಶ ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೆ, ಶಿವಣ್ಣ ಅವ್ರ ಹೀರೋ ಆ ಸಿನಿಮಾದಲ್ಲಿ.
ಹ್ಞೂ ಹೌದು.
ಆವಾಗ ಫೋನಲ್ಲಿ ನಾನು ಮಾತಾಡ್ತಾಯಿದ್ದೆ, ಯಾರ ಹತ್ರ ಮಾತಾಡ್ತೆ, ಆ ಸಿನಿಮಾ ಹೀರೋ ಹತ್ರ ಮಾತಾಡ್ತಿದ್ದೆ ಫೋನಲ್ಲಿ ನಾನು. ಯಾರು ಫಿಕ್ಸ್ ಆಗಿದ್ರು, ಇಲ್ಲ ಇವ್ರು ಮಾಡಿದ್ರಣ್ಣ ಹಿಂಗೆ ಹಿಂಗೆ ಮಾಡಬೇಕಾಗಿತ್ತು ಮಾತಾಡ್ತಿದ್ದೆ, ಒಂದು ಸಿನಿಮಾ ಮಾಡಬೇಕಾಗಿತ್ತು ಮಾಡಿದೆ, ಏನು ಸಿನಿಮಾ ಈ ಥರ, ಅವ್ರು ಸೂಪರಾಗಿದೆ ನಾನು ಇದನ್ನು ಮಾಡ್ತೀನಿ ಇದನ್ನು ಅಣ್ಣ, ಸಕ್ಕತ್ತಾಗಿದೆ, ನಾನು ಫುಲ್ ಒಂದು ಸತಿ ರೀಡಿಂಗ್ ಹೇಳೋದು, ಫುಲ್ ರೀಡಿಂಗ್ ಹೇಳಿದೆ, ತುಂಬ ಚೆನ್ನಾಗಿದೆ, ನಾನು ಮಾಡ್ತೀನಿ ಅಂದರು.
ಹ್ಞೂ
ಸರ್ ಶಿವಣ್ಣ ಮಾಡ್ತಾರೆ ಅಂತಂದರೆ ಅದಕ್ಕೆ ಮಗ ಲಡ್ಡು ಬಂದು ಬಾಯಿಗೆ ಬಿತ್ತ ಅನ್ನೋಂಗೆ ನಾನೇನೋ ಕನಸ್ಕೊಂಡ್ರೆ ಆ ಕನಸು ಇನ್ನೂ ದೊಡ್ಡದಾಗೋ ನಿಟ್ಟಿನಲ್ಲಿ ಬಂತು.
ಹಾಂ
ಆವಾಗ ಈ ನಾಯಕನಿಗೆ ಅಂತ ಏನು ಮಾಡ್ಕೊಂಡಿದ್ದೆ ಆ ಪಾತ್ರ ಬೇರೆ, ಶಿವಣ್ಣ ಅವರ ಇಮೇಜು ಅವರ ಒಂದು ಮಾರುಕಟ್ಟೆ ಬೇರೆ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಅದು ಬದಲಾಯಿತು. ಅಲ್ಲಿಗೆ ಎನ್ ಎಂ ಸುರೇಶ್ ಅವರು ಶಿವಣ್ಣ ಅವರಿಗೆ ಈ ಹಿಂದೆ ಅದು ಅಡ್ವಾನ್ಸ್ ಕೊಟ್ಟಿದ್ದರು ಬೇರೆ ಸಿನಿಮಾಗೆ, ಈ ಸಿನಿಮಾಗಲ್ಲ.
ಹ್ಞೂ ಹ್ಞೂ
ಸೆಟ್ಟಿಗೆ ಬಂದಾಗ ರಘು ಕತೆ ಕೇಳಿದೆ, ನೀವು ಮಾಡಿಬಿಡಿ ಅಂದರು. ಸುರೇಶ್ ಅವರು ನನಗೂ ಭಾಳ ಚೆನ್ನಾಗಿದ್ದಿದ್ದರಿಂದ ಆ ಸಿನಿಮಾ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಸಿನಿಮಾ ಸ್ಟಾರ್ಟ್ ಆಗಿ ನಾನು ಮುಗಿಸಿದ್ದೀನಿ ಸರ್ ಆ ಪಿಕ್ಚರ್ನ ಐವತ್ತೆಂಟು ದಿವಸದಲ್ಲೇ ಮುಗಿಸ್ದೆ. ಬಟ್ ನನ್ನ ಬ್ಯಾಡ್ ಲಕ್ ಏನಂತಂದರೆ, ಮಿಸ್ಸಿಂಗ್ ಚೆಲುವೆ ನಿನ್ನ ನೋಡಲು ಫಿಫ್ಟಿ ಏಯ್ಟ್ ಡೇಸಲ್ಲಿ ಸಿನಿಮಾ ಶೂಟಿಂಗ್ ಮುಗಿಸ್ದೆ, ಫೇರ್ ಆ್ಯಂಡ್ ಲವ್ಲಿ ಸಿನಿಮಾ forty seven ಡೇಸಲ್ಲಿ ಶೂಟಿಂಗ್ ಮುಗಿಸ್ದೆ, ಮಿಸ್ಸಿಂಗ್ ಬಾಯ್ ಸಿನಿಮಾ ಮೂವತ್ತೆರಡು ದಿವಸದಲ್ಲಿ ಶೂಟಿಂಗ್ ಮುಗಿಸ್ದೆ.
ಹಾಂ ಹಾಂ ಹಾಂ
ಆದರೆ ಎಲ್ಲವೂ ರಿಲೀಸ್ ಆಗಿದ್ದು ವರ್ಷಗಳ ನಂತರನೇ. ಅದು ನನ್ನ ಬ್ಯಾಡ್ ಲಕ್. ಎಲ್ರಿಗೂ ಒಂದೇ ತಲೆಯಲ್ಲಿ ಬಂದ್ಬಿಡ್ತು, ನಾನು ಪಿಕ್ಚರ್ ಎಳಿತೀನಿ, ಪಿಕ್ಚರ್ನ ಟೈಮ್ ತೊಗೊಂಡ್ಬಿಡ್ತಾನೆ, ಪ್ರೊಡ್ಯೂಸರ್ಸ್ನ ಹಾಳು ಮಾಡ್ಬಿಡ್ತಾನೆ.
ಹಾಂ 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 ಹಾಂ
ಶೂಟಿಂಗ್ ನಾನು ಹೇಳೋದೇ ಇಲ್ಲ ಯಾವತ್ತೂ, ಯಾವ ಸಿನಿಮಾನೂ ಹೇಳ್ದಿಲ್ಲ.
ಹ್ಞೂ
ನನ್ನ ಫಸ್ಟ್ ಸಿನಿಮಾ ಚೆಲುವೆ ನಿನ್ನ ನೋಡಲು ಅಷ್ಟು ಜನ ಆರ್ಟಿಸ್ಟು, ಅಷ್ಟು ಲೊಕೇಶನ್ ಇದ್ದು ಕೂಡ ನಾನು ಫಿಫ್ಟಿ ಏಯ್ಟ್ ಡೇಸಲ್ಲಿ ಸಿನಿಮಾ ಮುಗಿಸಿದ್ದೀನಿ.
ಹ್ಞೂ ಹ್ಞೂ
ನನ್ನ ಕಡೆಯಿಂದ ಲೇಟ್ ಆಗಿಲ್ಲ. ಲೇಟ್ ಆಗೋದಕ್ಕೆ ಸಾವಿರ ಕಾರಣಗಳಿರುತ್ತೆ. ಒಂದು ಸಿನಿಮಾ ಹಿಟ್ಟಾಗೋದಕ್ಕೆ ಒಂದು ಕಾರಣ ಅಂದರೆ ಫ್ಲಾಪ್ ಆಗೋದಕ್ಕೆ ನೂರು ಕಾರಣ. ನಾನು ಯಾವಾಗಲೂ ಈ ಸಕ್ಸಸ್ನ ಫೇಲ್ಯೂರ್ನ ಹುಟ್ಟು ಮತ್ತು ಸಾವು ಹೋಲಿಸ್ತೀನಿ ಸರ್.
ಹ್ಞೂ ಹ್ಞೂ
ಒಬ್ಬ ಎಲ್ಲ ಒಂದು ಮಗು ಹುಟ್ಟಿದ್ರೆ ಏನು ಹೇಳ್ತೀವಿ ನಾವು? ಮಗು ಹುಟ್ಟಿತು ಅಂತ ಹೇಳ್ತೀವಿ ಅಷ್ಟೇ. ಒಬ್ಬ ಸತ್ತೋದಾಗ ಏನು ಹೇಳ್ತೀವಿ? ಹಾರ್ಟ್ ಅಟ್ಯಾಕ್ ಆಗಿ ಸತ್ತ, ಆಕ್ಸಿಡೆಂಟಲ್ಲಿ ಸತ್ತ, ಸೂಸೈಡ್ ಮಾಡ್ಕೊಂಡು ಸತ್ತ, ಹೀಗೆ ಅಂದರೆ ಕಾರಣಗಳು ಹುಡುಕ್ತೀವಿ.
ಹ್ಞೂ ಕಾರಣಗಳು ಹುಡುಕ್ತೀವಿ.
ಅಂದರೆ ಒಂದು ಸೋಲು ಬಂದ್ಬಿಟ್ಟು is A death, ಸಾವೋದು, ಅದಕ್ಕೆ ನೂರಾರು ಕಾರಣ ಒಂದು ಸೋಲು.
ಹ್ಞೂ
ಒಂದು ಸಕ್ಸಸ್ ಬಂದ್ಬಿಟ್ಟು ಒಂದು ಒಂದು ಹುಟ್ಟೋದು ಒಂದೇ ಕಾರಣ.
ಹ್ಞೂ
ನಾನು ಇದನ್ನು ಯಾವಾಗಲೂ ಹೋಲಿಸ್ಕೊಂತೀನಿ. ಅಂದರೆ ಇದರಲ್ಲಿ ಎಲ್ಲ ನಾನು ಇವತ್ತು ಕೂತ್ಕೊಂಡು ಏನು ಮಾತಾಡಿದ್ರು ನನ್ನ ಬಗ್ಗೆನೂ ತುಂಬ ಜನ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಹಾಗೆ ಹೀಗೆ ಇವು ನನಗೆ ಅವರವರ ಭಾವನೆಗೆ ಅವರವರ ಬಕುತಿಗೆ.
ಅಷ್ಟೇ.
ನಾನೇನು ಮಾಡಿದ್ದೀನಿ ನನಗೆ ಗೊತ್ತು, ನನ್ನ ಕಾನ್ಷಿಯಸ್ ಗೊತ್ತು, ಆ ಭಗವಂತನಿಗೆ ಗೊತ್ತು, ನನ್ನ ಹತ್ರ ಯಾರು ಕೆಲಸ ಮಾಡಿಸ್ಕೊಂಡಿದ್ದಾರೆ ಅವ್ರಿಗೆ ಗೊತ್ತು.
ಹ್ಞೂ
ಇವಾಗ ಕೂತ್ಕೊಂಡು ನಾವು ಚಿಕ್ಕ ಮಕ್ಳು ಥರ ನಾವು ಅದು ಮಾಡಿದ್ವಿ, ನೀವು ಹಂಗೆ ಮಾಡಿದ್ರಿ, not necessary. ಯಾರ್ಯಾರು ನನಗೆ ಆ ಕಲಾವಿದರಿಂದ ಹಿಡಿದು ತಂತ್ರಜ್ಞರವರೆಗೂ ಆ ಸಿನಿಮಾ ನನಗೆ ಅವಾಗ ನಿರ್ದೇಶನ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ರು, ಅವಕಾಶ ಮಾಡಿಕೊಟ್ರು, ಎಲ್ರಿಗೂ thanks ಹೇಳ್ತೀನಿ. ನನ್ನ ಪ್ರೌಡ್ ಬೇಬಿನ ಸರ್, ಯಾವ ನಿರ್ದೇಶಕನಿಗೂ ಸರ್ ಮುಂದೆ ಗೊತ್ತಿಲ್ಲ ಸರ್, ಇಲ್ಲಿವರೆಗೂ ಒಬ್ಬ ಡೆಬ್ಯೂ ಡೈರೆಕ್ಟ್ರಿಗೆ, ಇವತ್ತೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ, ಆ ಕಲ್ಚರ್ ಈ ಕಲ್ಚರ್ ಅಂತ ಹೇಳ್ತಾರೆ, ಯಾವ ಒಬ್ಬ ಡೈರೆಕ್ಟ್ರಿಗೂ ಅವನ ಮೊದಲನೇ ಡೆಬ್ಯೂ ಸಿನಿಮಾಗೆ ಎಂಥ ದೊಡ್ಡ ಸ್ಟಾರು, ಶಿವಣ್ಣನಂಥ ದೊಡ್ಡ ಸ್ಟಾರು, ಕಬೀರ್ಲಾಲ್ ಅಂತ ಒಬ್ಬ ದೊಡ್ಡ ಕ್ಯಾಮ್ರಾಮ್ಯಾನ್, ಬಾಲಿವುಡ್ ಕ್ಯಾಮ್ರಾಮ್ಯಾನು, ಜಗತ್ತಿನ ಅದ್ಭುತಗಳಲ್ಲಿ ಶೂಟಿಂಗು ಚಾನ್ಸ್ ತುಂಬ ಕಡಿಮೆ ಸರ್ ಒಬ್ಬ ಡೆಬ್ಯೂ ಡೈರೆಕ್ಟ್ರಿಗೆ.
ಹ್ಞೂ
ಬಹುಶಃ ಇವತ್ತಿದ್ದಂಗೆ ಸೋಷಿಯಲ್ ಮೀಡಿಯಾ ಇದು ಮತ್ತೊಂದು ಮಗದೊಂದು ಅವತ್ತಿಗೆ ಇದ್ದಿದ್ರೆ ನಾನು ಟ್ರೆಂಡಲ್ಲಿ ಇರ್ತಿದ್ದೆ.
ಹ್ಞೂ ಹಾಂ
ಬಟ್ ತೊಂದರೆ ಇಲ್ಲ, ನಾನು ಮಾಡಿರೋ ಕೆಲಸ ಅಂತೂ ಇದ್ದೇ ಇರುತ್ತೆ.
ಹೌದು.
ಚೆಲುವೆ ನಿನ್ನ ನೋಡಲು ಅಂದರೆ ನಾನು ಎಮೋಷ್ನಲ್ ಆಗ್ತೀನಿ. ಆ್ಯಂಡ್ ಅಲ್ಲಿ ನಾನು ತುಂಬ ನೆನೆಸ್ಕೋಬೇಕಾಗಿರೋದು S Narayan sir, Yogaraj Bhat sir, ನಾಗತಿಹಳ್ಳಿ ಚಂದ್ರಶೇಖರ್ ಅವರು. ಅಂದರೆ ನಾನು ಆ ಪಿಕ್ಚರಲ್ಲಿ ಅಂದ್ಕೊಂಡಿದ್ದೆ ಎಲ್ಲ ಡೈರೆಕ್ಟರ್ಗಳ ಹತ್ರ ಸಾಹಿತ್ಯ ಬರೆಸ್ಬೇಕು ಅಂತ.
ಹ್ಞೂ
ಇವರೆಲ್ಲರೂ ಸಾಹಿತ್ಯಗಳು ತುಂಬ ಪ್ರೀತಿಯಿಂದ ಬರ್ಕೊಟ್ರು ನನಗೆ. ಬಹುಶಃ ಯೋಗರಾಜ್ ಭಟ್ ಅವರು ಅವ್ರ ಸ್ವಂತ ಸಿನಿಮಾ ಆದಮೇಲೆ ನಂದೇ ಅಂತ ಕಾಣುತ್ತೆ ಎರಡನೇ ಸಿನಿಮಾ ಮಳೆ ಇರಲಿ ಮಂಜು ಬರಲಿ ಒಂದು ಬರೆದಿದ್ರು ಔಟ್ಸೈಡ್ ಸಿನಿಮಾಗೆ. ಅದು ಬಿಟ್ಟರೆ ಸೆಕೆಂಡ್ ನನ್ನ ಸಿನಿಮಾಗೆ ಅವತ್ತಿನ ದಿವಸದಲ್ಲಿ ಭಟ್ರು ಸಾಹಿತ್ಯ ಬರೆದಿದ್ರು. ನಾಗತಿಹಳ್ಳಿಯವರು ಜಗತ್ತಿನ ಏಳು ಅದ್ಭುತಗಳಿರುವಂಥ ಹಾಡುಗಳ ನಾಗತಿಹಳ್ಳಿಯವರು ಬರೆದಿದ್ರು. ಆಮೇಲೆ ಓ ಪ್ರಿಯತಮ ಅನ್ನೋ ಸಾಂಗೆ ನನ್ನ ನಾನು ಅವ್ರನ್ನ ಗುರುಗಳಂತಲೇ ಕರಿತೀನಿ. ಎಸ್ ನಾರಾಯಣ್ ಸರ್ ಸಾಹಿತ್ಯ ಬರ್ಕೊಟ್ರು, ನಾಗೇಂದ್ರ ಪ್ರಸಾದ್ ಅವ್ರು ಬರೆದ್ರು. ಹೀಗೆ ಆ ಎಲ್ಲ ನಿರ್ದೇಶಕರಿಗೂ ನಾನು ಆಭಾರಿಯಾಗಿದ್ದೀನಿ. ಎಲ್ಲವನ್ನೂ ಸಹಿಸ್ಕೊಂಡು ಕೆಲಸ ಮಾಡಿದ ಟೆಕ್ನಿಷಿಯನ್ಸ್ ಆ್ಯಂಡ್ ಆ ಸಿನಿಮಾದ ಕಲಾವಿದರು ಎಲ್ರಿಗೂ ನಾನು thanks ಆಗಿದ್ದೀನಿ. ಯಾಕೆಂದರೆ ನಾ ಆ ಕಲಾವಿದರುಗಳು ಗೊತ್ತು, ಇವತ್ತು ಏನು ನಮ್ಮ ಕಾಟೇರ ಚಿತ್ರದ ನಿರ್ದೇಶಕರು ತರುಣ್ ಸುಧೀರ್ ಇದ್ದಾರೆ, ಅವರೆಲ್ಲರೂ ನನ್ನ ಜೊತೆ ಕೆಲಸ ಮಾಡಿದವರು,
ಹ್ಞೂ ಹ್ಞೂ
ಸ್ಕ್ರಿಪ್ಟ್ ವಿಭಾಗದಲ್ಲಿ ನನ್ನ ಜೊತೆ ಕೆಲಸ ಮಾಡಿದವರು ಅವರೆಲ್ಲರೂ.
ಹ್ಞೂ
ಸೊ ನನಗೆ ಖುಷಿ ಇದೆ ಸರ್, ಅವರೆಲ್ಲರೂ ನನಗೆ ಹೆಗಲು ಕೊಟ್ಟು ನನಗೆ ಸಪೋರ್ಟ್ ಮಾಡಿದ್ರು ಅವರೆಲ್ಲರೂ ಸಿನಿಮಾ ಮಾಡೋದಕ್ಕೆ. ಸೊ ಚೆಲುವೆ ನಿನ್ನ ನೋಡಲು ನನಗೆ ಆಲ್ವೇಸ್ ಸ್ಪೆಷಲ್ ಸರ್ ನನಗೆ.
ಹ್ಞೂ
ಬಟ್ ನನ್ನ ದುರಂತ ಏನಾಗೋದು, ಡೈರೆಕ್ಟರ್ ಆದಮೇಲೆ ನನಗೆ ಯಾರು ಆ್ಯಕ್ಟ್ ಮಾಡೋಕ್ಕೆ ಕರೀಲಿಲ್ಲ, ಅದೊಂದು.
ಹ್ಞೂ
ಅದಾದಮೇಲೆ ಫೇರ್ ಆ್ಯಂಡ್ ಲವ್ಲಿ ಮಾಡಿದೆ.
ಹ್ಞೂ
ನಮ್ಮ ನೆನಪಿರಲಿ ಪ್ರೇಮ್ ಆ್ಯಂಡ್ ಶ್ವೇತಾ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಹೀರೋಯಿನು ಶ್ವೇತಾ ಶ್ರೀವಾಸ್ತವ.
ಹ್ಞೂ ಹ್ಞೂ ಹ್ಞೂ
ಪ್ರೇಮ್ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ರು ಆ ಕಥೆನ ಒಪ್ಪಿ.
ಹ್ಞೂ ಹ್ಞೂ
ಬಹುಶಃ ನೀವು ಫೇರ್ ಆ್ಯಂಡ್ ಲವ್ಲಿ ಸಿನಿಮಾ ನೋಡಿ ಸರ್, ನಾನು ಮುಖಸ್ತುತಿ ಹೇಳ್ತಿಲ್ಲ, ಯಾರು ನೋಡಿಲ್ವೋ ದಯಮಾಡಿ ಸಿನಿಮಾನ ನೋಡಿ.
ಹ್ಞೂ
ಆ ಕತೆ ನಂದಲ್ಲ, ಒಬ್ಬರು ಪತ್ರಕರ್ತರು ಯತಿರಾಜನ್ ಅವ್ರದ್ದೇ ಕತೆ ಅದು.
ಹಾಂ ಹಾಂ
ಅವರ ಕತೆ ಹೇಳಿದ್ದನ್ನ ಇಟ್ಕೊಂಡು ನಾನು ಸ್ಕ್ರೀನ್ ಪ್ಲೇ ಮಾಡಿ ಮಾಡಿಕೊಂಡೆ. ಬಹುಶಃ ಅವತ್ತಿಗೆ ಈ ಸಿನಿಮಾದ ಟ್ರೆಂಡ್ ಇರಲಿಲ್ಲ, ನಾನು ಸ್ವಲ್ಪ ಒಂಚೂರು ಮುಂದಕ್ಕೆ ಮಾಡಿದ್ದೆ ಅಂತ ಕಾಣುತ್ತೆ ಸಿನಿಮಾ ಅದು.
ಹಾಂ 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 ಹಾಂ
ಅಂದರೆ ಈ parallel cinema, content oriented cinema ಅಂತ ಇವತ್ತು ನಾವೇನು ಹೇಳ್ತೀವಿ, ಇದು ಟೂ ತೌಸಂಡ್ ಫೋರ್ಟೀನಲ್ಲಿ ಬಂದಿದ್ದು ಸರ್ ಇದು.
ಹೌದು ಹೌದು ಹೌದು.
ಅವತ್ತಿಗೆ ಈ ಟ್ರೆಂಡ್ ಇರಲಿಲ್ಲ.
ಹ್ಞೂ
Though again it got critically very good appreciate ಬಂದ್ರೂ, ಅಪ್ರಿಸಿಯೇಷನ್ ಬಂದ್ರೂ ಅಗೇನ್ ಬಾಕ್ಸ್ ಆಫೀಸಲ್ಲಿ ಫೇಲ್ಯೂರ್ ಆಯಿತು ಪಿಕ್ಚರು.
ಹ್ಞೂ ಹ್ಞೂ ಹ್ಞೂ
ಸಿನಿಮಾ ಅಂದ್ಕೊಳ್ಳೋ ಹಂಗೆ ಓಡಲಿಲ್ಲ. ಆ್ಯಂಡ್ ನಮಗಾಗಿ ಅಂತ ಒಂದು ಸ್ಟಾರ್ಟ್ ಮಾಡಿದೆ, ವಿಜಯ ರಾಘವೇಂದ್ರ ಆ್ಯಂಡ್ ರಾಧಿಕಾ ಕುಮಾರಸ್ವಾಮಿನ ಇಟ್ಬಿಟ್ಟು.
ಹ್ಞೂ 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 ಹ್ಞೂ
ಅವ್ರನ್ನ ರಾಧಿಕಾ ಕುಮಾರಸ್ವಾಮಿ ಅನ್ಬೇಕೋ ರಾಧಿಕಾ ಅನ್ಬೇಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ರಾಧಿಕಾ ಅವ್ರನ್ನ ಇಟ್ಬಿಟ್ಟು ಸಿನಿಮಾ ಮಾಡಿದೆ.
ಹ್ಞೂ
ಮುಗೀತು, ಒಂದು ಮೂವತ್ತು ದಿವಸ ಶೂಟಿಂಗ್ ಮುಗೀತು. ಪ್ರೊಡ್ಯೂಸರ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್, ಸಿನಿಮಾ ನಿಂತೋಯ್ತು, ಸಿನಿಮಾ ಮುಂದುವರ್ಸೋದಕ್ಕಾಗಲಿಲ್ಲ. ಅದು ಅದೊಂದು ನನ್ನ ಅದು ಯಾವ ಥರ ಅಂತಂದರೆ ನಾನು ಯಾವಾಗಲೂ ಅದನ್ನೇ ಹೇಳ್ತಾ ಇದ್ದೆ. ಇವಾಗ ಮದುವೆ ಆಗುತ್ತೆ ಸರ್, ಮದುವೆ ಆದಮೇಲೆ ಒಂದು ಗಂಡ ಹೆಂಡತಿಗೆ ಮಕ್ಕಳೇ ಆಗಲ್ಲ ಅಂತ ಹೇಳ್ಬಿಟ್ಟಾಗ ನಾವೇನು ಮಾಡ್ತೀವಿ, ಯಾವುದೋ ಮಗುನ ಅಡಾಪ್ಟ್ ಮಾಡ್ಕೊಳ್ಳೋದು, ಇಲ್ಲ ಗೊತ್ತಿರೋರ ಮಗುನ ಸಾಕೊಳ್ಳೋದು ಮಾಡ್ತೀವಿ.
ಹ್ಞೂ
ಹಾಗೆ ಇವಾಗ ನಾನು ಮುಂದೆ ಡೈರೆಕ್ಷನ್ನೇ ಬರಲ್ಲ, ಡೈರೆಕ್ಷನ್ನೇ ಸಿಗಲ್ಲ ಅಂದ ತಕ್ಷಣ ನಾವೇನೋ ಕತೆ ಬರೆಯೋದು, ಹಾಡು ಬರೆಯೋದು, ಆ್ಯಕ್ಟ್ ಮಾಡೋದು ಮಾಡ್ಕೊಳ್ಳೋಂಗೆ. ಇದು ಮದುವೆ ಆಗಿದೆ, ಮಗು ಹುಟ್ಟಿದೆ, ಮಗು ಹ್ಯಾಂಡಿಕ್ಯಾಪ್, ಹಾಗೆ ಇದೆ ನಮಗಾಗಿ. ಅಂದರೆ ಒಂದು ಹ್ಯಾಂಡಿಕ್ಯಾಪ್ ಮಗುಗಿರೋ ಹೆತ್ತು ಹುಟ್ಟಿಸಿದಾಗ ಅಲ್ಲ ಹೆತ್ತಾಗ ಇರೋ ನೋವು ಒಂದು ತಂದೆ ತಾಯಿಗೆ ಏನಿರುತ್ತೋ, ಒಂದು ನಿಂತೋ ಸಿನಿಮಾ ಒಬ್ಬ ನಿರ್ದೇಶಕನಿಗೆ ಅದೇ ನೋವಿರೋದು ಸರ್.
ಹಾಂ ಹೌದು.
ಏನೇ ನಾವು ಸಿನಿಮಾ ಮಾಡಿದ್ರು ಆ ಸಿನಿಮಾ ನಿಂತೋಯ್ತಲ್ಲ ಅನ್ನೋ ಕೊರಗು ನನ್ನನ್ನು ಯಾವಾಗಲೂ ಕಾಡುತ್ತೆ.
ಹ್ಞೂ
ಆ ಸಿನಿಮಾ ನಿಲ್ತು. ಆಮೇಲೆ ನಮ್ಮ first rank Raju hero Gurunandan ಅವರ ಒಂದು ನೆರವಿನೊಂದಿಗೆ ಅವರಿಂದನೇ ಮಿಸ್ಸಿಂಗ್ ಬಾಯ್ ಅನ್ನೋ ಒಂದು ಸಿನಿಮಾ ಮಾಡಿದೆ.
ಮಿಸ್ಸಿಂಗ್ ಬಾಯ್.
ಆ ಸಿನಿಮಾ ಕೂಡ ಅಗೇನ್ ತುಂಬ ನಾನು ನಂಬಿಕೆ ಇಟ್ಕೊಂಡಂಥ ಸಿನಿಮಾ ಸರ್ ಅದು, ತುಂಬಾ ನಂಬಿಕೆ ಇಟ್ಕೊಂಡಂಥ ಸಿನಿಮಾ.
ಹ್ಞೂ ಹ್ಞೂ
ಅಗೇನ್ ಅದು ಕೂಡ ನನಗೆ ನನ್ನ ಸೋಲು ಅನ್ನೋ ಸ್ನೇಹಿತ ಬಂದು ಮತ್ತೆ ನನ್ನ ಹತ್ರ ಕೂತ್ಕೊಂಡ, ಆ ಲೇಬಲ್ ಅಂಟ್ಕೋತು.
ಹ್ಞೂ
ಅದಾಗಿ ಕೆಲವು ಟೂ ತೌಸಂಡ್ ನೈನ್ಟೀನ್ಗೆ ರಿಲೀಸ್ ಆಗಿದ್ದು ಮಿಸ್ಸಿಂಗ್ ಬಾಯ್, ಟ್ವೆಂಟಿಗೆ ಕೋವಿಡ್ ಬಂತು.
ಹೌದು.
ಸೊ ಸೋಲು ಅನ್ನೋ ಸ್ನೇಹಿತನ ಜೊತೆಗೆ ಕೋವಿಡ್ ಅನ್ನೋ ಒಂದು ಮಾರಿ.
ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಸಿನಿಮಾ ಇನ್ವೆಸ್ಟ್ ಮಾಡೋಕ್ಕೆ ಬರೋರೇ ಇವಾಗ ಕಷ್ಟ ಪ್ರೊಡ್ಯೂಸರ್ಸು. ಅದರಲ್ಲಿ ಒಂದು ಫೇಲ್ಯೂರು, ಇನ್ನೊಂದು ಈ ಕೋವಿಡ್ದೆಲ್ಲ ಬಂತು, ಯಾರೂ ಬರಲಿಲ್ಲ ನನಗೆ ಅವಾಗ.
ಹ್ಞೂ ಹ್ಞೂ ಈಗ ಸಿನಿಮಾ ರಂಗದ ಭವಿಷ್ಯನೇ ಒಂದು ರೀತಿ ಅತಂತ್ರವಾಗಿದೆ.
ಅತಂತ್ರವಾಗಿದೆ ಸರ್. ಇವಾಗ to be very honest with you sir, ನನಗೆ thanks to my YouTube sir, ಇವತ್ತು ಏನು ಒಂದು ನನಗೆ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಗುರುತು, ಒಂದು ಗೌರವ ಅಥವಾ ಒಂದು ದುಡಿಮೆ, ಒಂದು ಕೆಲಸನ ಸಿಕ್ಕಿದೆ, ಅದು ನನ್ನ ಯೂಟ್ಯೂಬ್ ಚಾನಲಿಂದ ಸರ್.
ಹ್ಞೂ
ನಾಳೆ ನಾನು ಸಿನಿಮಾ ಮಾಡಿದ್ರು ಕೂಡ ಈ ಯೂಟ್ಯೂಬ್ನ ನಿಲ್ಲಿಸಲ್ಲ ಸರ್. ಇದ್ಯಾವುದು ಶೋಕಿಂಗ್ ನಾನು ಮಾಡಿಲ್ಲ. ಸಿನಿಮಾ ಸಿಕ್ಕಿದಾಗ ಯೂಟ್ಯೂಬ್ ಒದ್ಬಿಡೋದು ಇಲ್ಲ, ನಾನು ಮಾಡಲ್ಲ ಸರ್. ನಾನು ಏನೇ ನಾಳೆ ಸಿನಿಮಾ ಮಾಡಿದ್ರು ಇದು ಏನೋ ಹೇಳ್ತಾರಲ್ಲ ಸರ್, ವರ್ಷದ ಕೂಳು ಹರ್ಷದ ಕೂಳು ಬಂತು ಅಂತ ವರ್ಷದ ಕೂಳು ಬಿಟ್ಟರು ಅಂತ, ನಾನು ಅದನ್ನು ಮಾಡಲ್ಲ ಸರ್.
ಹ್ಞೂ ಹ್ಞೂ ಬಿಡಬಾರ್ದು.
ನಾನು ಏನೇ ಸಿನಿಮಾ ಮಾಡಿದ್ರು, ಮಾಡಲಿಲ್ಲ ಅಂದರು ಮಾಡಲಿಲ್ಲ ಅಂದರೆ ಅಫ್ಕೋರ್ಸ್ ಇದ್ದೇನೆ, ನಾನು ಯೂಟ್ಯೂಬ್ನಂತೂ ಬಿಡಲ್ಲ. ಯಾಕೆಂದರೆ ಈ ಯೂಟ್ಯೂಬಿಂದ ಸಾಕಷ್ಟು ಜನ ಸರ್, ಅಂದರೆ ನಮ್ಮ ವಾಹಿನಿನ ನೋಡುವಂಥ ಕೆಲವು ಗಣ್ಯರು, ಕೆಲವರು ದೊಡ್ಡ ವ್ಯಕ್ತಿಗಳು, ಅಂದರೆ ಎನ್ ಆರ್ ಐನಲ್ಲಿ ಏನಿದ್ದಾರೆ ಅವರುಗಳು ನನ್ನ ಕಳೆದ ಡಿಸೆಂಬರಿಂದ ಸಿನಿಮಾ ನನ್ನ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ.
ಹ್ಞೂ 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 ಹ್ಞೂ
ಇವಾಗ ತಾವು ತಿಳಿಸ್ದಂಗೆ ನಾನೇ ಕೈ ಹಾಕ್ತಾ ಇಲ್ಲ ಸರ್ ಸಿನಿಮಾ. ಯಾಕೆ ಅಂತಂದರೆ ಇವತ್ತು ವ್ಯಾಪಾರ ಇಲ್ಲ ಸರ್.
ಹಾಂ ಹಾಂ ಹೌದು.
ಇವಾಗ ಸುಮ್ಮನೆ ಕೂತ್ಕೊಂಡು ಹಂಗಾಗ್ಬಿಡತ್ತೆ. ದೊಡ್ಡ ದೊಡ್ಡ ಸ್ಟಾರ್ಗಳದು ವ್ಯಾಪಾರಗಳಿರ್ಬೋದು ಸರ್. ನನಗೆ ಇವಾಗ ಯಾರು ಸರ್ ದೊಡ್ಡ ಸ್ಟಾರ್ ಡೈರೆಕ್ಟ್ ಕೊಡ್ತಾರೆ?
ಹ್ಞೂ
ಕೊಡಲ್ಲ. ಯಾಕೆಂದರೆ ತಪ್ಪು ಅವ್ರದ್ದಲ್ಲ, ನನ್ನ ತಪ್ಪು. ನಾನು ಸಕ್ಸಸ್ ಕೊಟ್ಟಿಲ್ಲ.
ಹ್ಞೂ
ನನ್ನ ಹತ್ರ ಸಕ್ಸಸ್ ಇಲ್ಲ ಅಂದಾಗ ನನ್ನ ಹತ್ರ ಯಾರೇ ಒಬ್ಬ ಪ್ರಚಲಿತದಲ್ಲಿರೋ ಸ್ಟಾರು ಅಥವಾ ನಾನು ಏನು ಮಾಡಿದ್ದೀನಿ ಅಂತ ಕೂಡ ಅವ್ರ ಕತೆ ಕೇಳಲ್ಲ.
ಹ್ಞೂ ಹ್ಞೂ
ಅದರಲ್ಲೂ ಕೆಲವ್ರು ಪಾಪ ಕೇಳ್ಬೋದು, ಮನಸ್ಪಟ್ಟೆ ಬಿಡಪ್ಪ ನಮ್ಗೆ ಗೊತ್ತಿರೋ ಹುಡುಗ ಅಂತ ಮಾಡ್ಬೋದು. ಆದರೆ in generally I am talking, most of the people ಏನಕ್ಕೆ ಕೊಡಬೇಕು ಅವರು? Here success speak sir. So ಒಂದು ಸಕ್ಸಸ್ ಆದಮೇಲೆ ಎಲ್ಲನೂ ಆಟೋಮೆಟಿಕ್ಕಾಗಿ ಫಾಲೋ ಆಗುತ್ತೆ. ಇದರೆಲ್ಲರ ನಡುವೆನೂ ಕೆಲವು ಸ್ನೇಹಿತರು, ಗಣೇಶ್ ಅನ್ನೋ ಸ್ನೇಹಿತರು, ಶರಣ್ ಅಂತ ಸ್ನೇಹಿತರು, ಇವರುಗಳೆಲ್ಲ ಹೇಳಿದ್ದಾರೆ ನೀವು ಯಾವಾಗ ಸಿನಿಮಾ ಮಾಡ್ತೀವಿ ನಾವು ಇರ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ. ಅವರೆಲ್ಲರಿಗೂ ಒಂದು ನಮಸ್ಕಾರಗಳನ್ನ ತಿಳಿಸ್ತೀನಿ. ಸೊ ಪ್ರೊ ಪಿಕ್ಚರ್ ಮಾಡೋದಕ್ಕೆ ಇವಾಗ ಇನ್ವೆಸ್ಟರ್ಸ್ ರೆಡಿ ಇದ್ದಾರೆ ಸರ್. ಇವಾಗ ಉದ್ಯಮ ಹೇಗಾಗ್ಬಿಟ್ಟಿದೆ ಅಂದರೆ ಸರ್, ನನಗೆ ಮೊನ್ನೆ ಒಂದು ಒಂದು ದೋ ನಾನು ಸಿನಿಮಾ ಇಂಡಸ್ಟ್ರಿದಲ್ಲೇ ಇದ್ದು ನನಗೊಂದು ಹೊಸದೊಂದು ಅನುಭವ ಏನಾಯ್ತು ಅಂತಂದರೆ, ಇವತ್ತು ಜನಗಳನ್ನ ಕೂಡ ನಾವು ಪರ್ಚೇಸ್ ಮಾಡ್ತಾ ಇದ್ದೀವಿ, ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಇವಾಗ ನಾನು ಸಿನಿಮಾ ಮಾಡ್ತೀನಿ ಸರ್, ಅದು ಯಾವುದು ಬುಕ್ ಮೈ ಶೋ ಅನ್ನೋದ್ರಲ್ಲಿ ನನ್ನ ಪಿಕ್ಚರ್ ಇವಾಗ ಪ್ರೆಸ್ಟೀಜ್ ಏನಾಗಿದೆ ನಂದು, ಒಳ್ಳೆ ಸಿನಿಮಾ ಮಾಡಿಬಿಟ್ಟು ಒಳ್ಳೆ ಕಂಟೆಂಟಿಂದ ನಾನು ಜನನ್ನ ತೃಪ್ತಿಪಡಿಸ್ಬೇಕಾಗಿಲ್ಲ.
ಹ್ಞೂ
ಬುಕ್ ಮೈ ಶೋನಲ್ಲಿ ನೋಡಿದ್ರೆ ಫಾಸ್ಟ್ ಫೀಲಿಂಗ್ ಬರಬೇಕು ನನಗೆ, ಬುಕ್ ಮೈ ಶೋ ನೋಡಿದ್ರೆ ಜೋ ಜನ ಹೌಸ್ಫುಲ್ ಅನ್ನೋದು ಬರಬೇಕು, ಇದು ನನ್ನ ಟಾರ್ಗೆಟು.
ಹಾಂ ಹಾಂ ಹ್ಞೂ
ಹಾಗಾಗಿ ಇವಾಗ ಒಂದು ಏಜೆನ್ಸಿಗಳಿದೆ.
ಹ್ಞೂ
ಇವಾಗ ಒಂದು ಸಿನಿಮಾ ನಾನು ಮಾಡೋ ಸಿನಿಮಾ ಯಾವುದೋ ಒಂದು ಮಲ್ಟಿಪ್ಲೆಕ್ಸಲ್ಲಿ ಒಂದು ಶೋಗೆ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಒಬ್ಬನಿಗೆ.
ಹ್ಞೂ
ಒಬ್ಬನು ಮುನ್ನೂರು ರೂಪಾಯಿ ಸರ್, ಪ್ಲಸ್ ಟಿಕೆಟು ನಾನೇ ಕೊಡಬೇಕು.
ಹ್ಞೂ
ಇನ್ನೂರೈವತ್ತು ರೂಪಾಯಿ ಒಂದು ಕ್ಯಾಟಗರಿ ಇದೆ. ಅಂದರೆ ಸಿನಿಮಾದಲ್ಲಿ ನಾವು A grade juniors, B grade juniors ಅಂತ ಹೇಳ್ತೀವಲ್ಲ, ಆ ಥರ ಮುನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಈ ಥರ.
ಹೌದು.
ಸೊ ನಾವೇ ದುಡ್ಡು ಕೊಟ್ಟು ನಾವೇ ಸಿನಿಮಾ ಕಳಿಸಿ ಆ ಬುಕ್ ಮೈ ಶೋನಲ್ಲಿ ಫಾಸ್ಟ್ ಫೀಲಿಂಗು, ಹೌಸ್ಫುಲ್ಲು, ಹೆಂಗೆ ಟ್ರೆಂಡಿಂಗು, ಇದನ್ನೆಲ್ಲ ನೋಡಿದ್ಮೇಲೆ ಬೇಕಾ ಸಿನಿಮಾ?
ಹಾಂ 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 ಬೇಕಾ?
ಇದು ನನಗೆ ಬರ್ದಿರೋ ಪ್ರಶ್ನೆ, ಬೇಕಾ?
ಅವಾಗೆಲ್ಲ ಸಿನಿಮಾ ಮಾಡಬೇಕು ಅನ್ನೋ ಹಂಬಲ ಆಯಿತು ಸರ್. ಯಾಕೆ ನನಗೆ ಸಿನಿಮಾ ಮಾಡೋಕ್ಕಾಗ್ತಿಲ್ಲ ದೇವರೇ, ನನಗೆ ಯಾಕೊಂದು ಅವಕಾಶ ಕೊಡ್ತಿಲ್ಲ ದೇವರೇ, ನನಗೊಂದು ಚಾನ್ಸ್ ಕೊಡು, ನಾನು ನಾನು ಸಿನಿಮಾ ಮಾಡಬೇಕು, ನಾನೊಬ್ಬ ಡೈರೆಕ್ಟ್ರ ಪ್ರೂವ್ ಮಾಡ್ಕೊಬೇಕು. ಸತ್ಯವಾಗ್ಲೂ ಇವೆಲ್ಲ ಕೇಳ್ಕೊತಿದ್ದುಂಟು. ಸಾಕಷ್ಟು ಸತಿ ದೇವ್ರ ಜೊತೆ ಈ ಥರ ಜಗಳಗಳಾಡಿದ್ದು ಉಂಟು. ನನ್ನ ಯೂಟ್ಯೂಬ್ ವಾಹಿನಿನಲ್ಲಿ ನಾನು ಕೆಲವು ಈ ಅಪರೂಪದ ಅತಿಥಿಗಳನ್ನ ಹುಡುಕಿ ಸಂದರ್ಶನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ಕೇಳ್ಕೊಳ್ಳೋ ರೀತಿ ದೇವ್ರ ಹತ್ರ ಬದಲಾಯಿತು ಸರ್. ದೇವರೇ, ನೀನು ನನಗೆ ಏನು ಕೊಟ್ಟಿಲ್ಲ ಅಂದರೂ ಬೇಡಪ್ಪ, ಇವಾಗ ಕೊಟ್ಟಿದೆಯಲ್ಲ ಇದನ್ನು ಉಳಿಸ್ಕೊಂಡು ಹೋಗೋಷ್ಟು ಸಾಕು.
ಉಳಿಸ್ಕೊಂಡು ಹೋಗು,
ನಾನು ಏನೋ ಸಿನಿಮಾ ತೆಗೆದುಬಿಡ್ತೀನಿ, ಪ್ಯಾನ್ ಇಂಡಿಯಾ ಮಾಡ್ತೀನಿ, ಗೊತ್ತಿಲ್ಲ ನನಗೆ ಆ ಯೋಗ್ಯತೆ ಇದೆಯೋ ಯೋಗ್ಯತೆ ಇಲ್ವೋ, ನಾನು ಮಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನೀನು ಅದು ಏನು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಇವಾಗ ಏನು ಕೊಟ್ಟಿದೆಯಲ್ಲ ಇದನ್ನು ಭದ್ರ ಮಾಡಿಕೊಟ್ಬಿಡು. ಇವಾಗ ಏನು ನನ್ನ ಯೂಟ್ಯೂಬಲ್ಲಿ ಒಂದು ಐದು ಸಾವಿರ ಜನ ನೋಡ್ತಿದ್ದಾರಾ, ಇನ್ನೊಂದು ಐವತ್ತು ಸಾವಿರ ಜನ ನೋಡೋಗಿ ಮಾಡು ಅಷ್ಟೇ. ಅಲ್ಪ ತೃಪ್ತಿ ಆಗ್ಬಿಟ್ಟಿದ್ದೀನಿ ನಾನು ಇವಾಗ, ಅತೃಪ್ತ ಅಂತೂ ಅಲ್ಲ ಸರ್, ಅಲ್ಪ ತೃಪ್ತಿ ಆಗಿದ್ದೀನಿ. ಸೊ ಇದು ಸಿನಿಮಾ ವಿಚಾರದಲ್ಲಿ ನಾನು ಅಂದ್ಕೊಂಡಿರೋದಂದರೆ ಎಲ್ಲವೂ ಚೆನ್ನಾಗಿದ್ದು ಎಲ್ಲ ವ್ಯಾಪಾರ. ಇವಾಗ ನಂದಿರೋದು ಮೈನ್ ಕ್ರೈಟೀರಿಯಾ ಸರ್, ನಾನು ಮಾಡಿರೋ ಯಾವ ಸಿನಿಮಾಗಳು ಟಿ ವಿ ರೈಟ್ಸ್ ವ್ಯಾಪಾರ ಆಗದೆ, ಡಿಜಿಟಲ್ ರೈಟ್ಸ್ ವ್ಯಾಪಾರ ಆಗದೆ ನಿಂತಿದ್ದಿಲ್ಲ. ನಾನಿವಾಗ ನೆಕ್ಸ್ಟ್ ಸಿನಿಮಾ ಕೈ ಹಾಕಿದ್ರು ಅವೆರಡು ಪಕ್ಕ ಮಾಡಿಕೊಂಡೇ ಕೈ ಹಾಕ್ತೀನಿ. ಯಾಕೆಂದರೆ ಯಾರು ಪಾಪ ಒಬ್ಬ ನಿರ್ಮಾಪಕ ನನ್ನ ನಂಬ್ಕೊಂಡು ಇನ್ವೆಸ್ಟ್ ಮಾಡೋಕ್ಕೆ ಬರ್ತಾನೆ, ಇವಾಗ ಒಂದು ಮೂರು ಕೋಟಿ ಮಾಡ್ತಾರೋ ನಾಲ್ಕು ಕೋಟಿ ಮಾಡ್ತಾರೋ, ನಾನು ನಾಲ್ಕು ಕೋಟಿನೂ ತೆಕ್ಕೊಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ವಿಭಾಗಗಳಲ್ಲಿ ಬರೋದಕ್ಕೆ ಮಾತ್ರ ನಾನು ಗ್ಯಾರಂಟಿ ಹಾಕ್ತೀನಿ. ಯಾವುದೊಂದು ಅದನ್ನು ವ್ಯಾಪಾರ ಆದರೆ ಮಾತ್ರ, ಅದಕ್ಕೆ ಹಾಕೋವಂಥ ಕಲಾವಿದರೆ ಮಾತ್ರ ಕೈ ಹಾಕ್ತೀನಿ, ಇಲ್ಲಾಂದರೆ ನೆಮ್ಮದಿಯಾಗಿದ್ದೀನಿ ಸರ್. ಈಗಲೇ ಸಾಕಾಗೋಗ್ಬಿಟ್ಟಿದೆ ಸರ್, ಫ್ಲಾಪ್ ಮಾಡಿಬಿಟ್ಟು ಫ್ಲಾಪ್ ಮಾಡಿಬಿಟ್ಟ, ಹಾಳು ಮಾಡ್ಬಿಟ್ಟ, ಬೀದಿಗೆ ತಂದ್ಬಿಟ್ಟ, ಅದರಿಂದೆಲ್ಲ ಆಚೆ ಬರೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಸರ್. ಮತ್ತೆ ಹೆಚ್ಚು ಕಮ್ಮಿಯಾಗಿ ವ್ಯಾಪಾರಗಳಾಗದೆ ನಿಂತುಬಿಟ್ರೆ ನೋಡು, ಮನೆಯಲ್ಲಿದ್ದ ಏನೋ ಯೂಟ್ಯೂಬ್ ಮಾಡಿಕೊಂಡು ಬೇಕಾಗಿತ್ತಾ ಪಾಪ ಯಾವನೋ ಪ್ರೊಡ್ಯೂಸರ್ನ ಬೀದಿಗೆ ತಂದ್ಬಿಟ್ಟ, ಯಾಕೆ ಸರ್ ಆ ಪ್ರೊಡ್ಯೂಸರ್ ಎಲ್ಲಿಂದ ದುಡ್ಡು ತಂದಿರ್ತಾನೋ, ಎಲ್ಲಿಂದ ಮನೆ ಮಠ ಮಾರು ತಂದಿರ್ತಾನೋ, ಯಾಕೆ ಸರ್ ನನ್ನ ಚಟಕ್ಕೆ ಬೇರೆಯವ್ರಿಗೆ ಬಲಿ ಹಾಕಬೇಕು? ನನ್ನ ಹತ್ರ ವಿಷಯ ಇದೆ, ಸರಸ್ವತಿ ಇದೆ, ನನಗೆ ಗೊತ್ತು. ಆ ದೇವರು ನನಗೆ ಅವಕಾಶ ಕೊಡಬೇಕು ಅಂತಿದ್ರೆ ಸರ್, ಯಾವನೇ ಬಂದರೂ ಸರ್ ಅದನ್ನು ತಪ್ಸೋಕ್ಕಾಗಲ್ಲ ಸರ್.
ತಪ್ಸೋಕ್ಕಾಗಲ್ಲ,
ನನಗೆ ಕೊಡಬಾರ್ದು ಅಂತಿದ್ರೆ ಸರ್, ಯಾರೇ ಬಂದರೂ ನಾನು ಇಟ್ಬಿಟ್ಟು ಸಿನಿಮಾ ಮಾಡೋಕ್ಕಾಗಲ್ಲ ಸರ್.
ಕೊಡೋಕ್ಕಾಗಲ್ಲ.
ಇಷ್ಟೇ ಸಿಂಪಲ್. ನಾನು ಈಸಿಯಾಗಿ ಹಿಂಗೆ ತೊಗೊಂಡಿದ್ದೀನಿ. ಆ ಮಾಡಬೇಕು ಅನ್ನೋ ಆಸೆ ಇದೆ ಸರ್, ಆಸೆ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಕರೆಕ್ಟಾಗಿರೋ ಅವಕಾಶಗಳು, ಕರೆಕ್ಟಾಗಿರೋ ವ್ಯಕ್ತಿಗಳು, ಕರೆಕ್ಟಾಗಿ ವ್ಯಾಪಾರ ಇವೆಲ್ಲ ಆಯಿತು ಅಂತಂದರೆ ಸಿನಿಮಾ ಮಾಡ್ತೀನಿ ಸರ್. ಒಂದು ವೇಳೆ ಆಗಿಲ್ವಾ ಖುಷಿಯಾಗಿದ್ದೀನಿ. ಇನ್ನೂ ನಮ್ಮ ಜನಗಳಿಗೆ ಮರೆಯಾಗಿರೋ ಎಷ್ಟೋ ಅಪರೂಪವಾದ ಕಲಾವಿದರುಗಳಿದ್ದಾರೆ ಸರ್, ಅವ್ರನ್ನೆಲ್ಲ ಹುಡುಕಿ ಹೆಕ್ಕಿ ತಂದು ಅವ್ರ ಜೀವನದ ಕಥೆನ ನಾನು ದಾಖಲಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಆ ಕೆಲಸನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಇದೆ ಸರ್.